ಸ್ನೇಹಿತರೆ, ತಾಜ್ ಮಹಲ್ ನಿಜವಾಗಲೂ ಪ್ರೀತಿಯ ಸಂಕೇತವಾಗಿ ಶಹಜಹಾನ್ ಮುಮ್ತಾಜ್ಗೋಸ್ಕರ ಕಟ್ಟಿಸಿದ ಅವಳ ಸಮಾಧಿಯೇ? ಇಲ್ಲ, ಅದು ಹಿಂದೂಗಳ ದೇವಾಲಯವಾಗಿತ್ತೆ? ಬನ್ನಿ, ಅದನ್ನು ನಿಜವಾದ ಪುರಾವೆಗಳ ಮೂಲಕ ದೃಢಪಡಿಸಿಕೊಳ್ಳೋಣ. ಇತಿಹಾಸದ ಪುಟಗಳಲ್ಲಿ ತಾಜ್ ಮಹಲ್ಗೆ ಪ್ರೀತಿಯ ಸಂಕೇತ ಎಂಬ ಹೆಸರು ನೀಡಲಾಗಿದೆ. ಶಹಜಹಾನ್ ತಾನು ಅತ್ಯಂತ ಹೆಚ್ಚು ಪ್ರೀತಿಸುತ್ತಿದ್ದ ಪತ್ನಿ ಮುಮ್ತಾಜ್ ಮೃತಪಟ್ಟಾಗ ಆಕೆಯ ನೆನಪಿಗಾಗಿ ಅದನ್ನು ಕಟ್ಟಿಸಿದ್ದ ಎಂದು ನಾವು ಪುಸ್ತಕದಲ್ಲಿ ಓದಿದ್ದೇವೆ. ಆದರೆ ಕೆಲವು ಇತಿಹಾಸಕಾರರು ಇದನ್ನು ಒಪ್ಪುವುದಿಲ್ಲ. ಇದೆಲ್ಲ ಸುಳ್ಳಿನ ಕಂತೆ ಎಂಬುದು ಅವರ ಖಚಿತ ಅಭಿಪ್ರಾಯ. ತಾಜ್ ಮಹಲನ್ನು ಶಹಜಹಾನ್ ಕಟ್ಟಿಸಲೇ ಇಲ್ಲ. ಅಲ್ಲಿ ಮೊದಲೇ ಬೃಹತ್ತಾದ ಒಂದು ಹಿಂದೂ ದೇವಸ್ಥಾನ ಇತ್ತು. ಅದಕ್ಕೆ ಶಹಜಹಾನ್ ತನ್ನ ಕಾಲದಲ್ಲಿ ಇಸ್ಲಾಮಿಕ್ ರೂಪ ನೀಡಲಾಯಿತು ಎನ್ನುತ್ತಾರೆ ಪ್ರಸಿದ್ಧ ಇತಿಹಾಸಕಾರ ಪುರುಷೋತ್ತಮ್ ನಾಗೇಶ್ ಓಕ್. ತಾಜ್ ಮಹಲ್ನ ನಿಜ ರೂಪವನ್ನು ಅವರು ತಮ್ಮ ಒಂದು ಪುಸ್ತಕದಲ್ಲಿ ತೆರೆದಿಟ್ಟಿದ್ದಾರೆ. ಭಾರತದ ಮೇಲೆ ದಾಳಿ ಮಾಡಿದ ನಂತರ ಲೂಟಿ ಮಾಡಿದ ಸಂಪತ್ತನ್ನು ಶಹಜಹಾನ್ ತಾಜ್ ಮಹಲ್ ಇರುವ ಸ್ಥಳದಲ್ಲಿ ಮುಚ್ಚಿಟ್ಟಿದ್ದ. ಅಲ್ಲಿ ಯಾರೂ ಬರಬಾರದು ಎಂಬ ಕಾರಣಕ್ಕೆ ಅದೊಂದು ಸಮಾಧಿ ಸ್ಥಳ ಎಂದು ಪ್ರಚಾರ ಮಾಡಿದ. ಒಂದು ವೇಳೆ ಅದು ಮುಮ್ತಾಜಳ ಸಮಾಧಿಯೇ ಆಗಿದ್ದರೆ ಆ ವಿಷಯಗಳನ್ನು ಇತಿಹಾಸದ ಪುಟಗಳಲ್ಲಿ ಅಚ್ಚೊತ್ತುವಂತೆ ಕಲ್ಲುಗಳಲ್ಲಿ ಕೆತ್ತಿಸುತ್ತಿದ್ದನಲ್ಲವೇ? ಆದರೆ ಮುಮ್ತಾಜಳನ್ನು ಅಲ್ಲಿ ಯಾವಾಗ, ಯಾವ ದಿನದಂದು ದಫನ್ ಮಾಡಲಾಯಿತು ಎಂಬುದರ ಉಲ್ಲೇಖ ಎಲ್ಲಿಯೂ ಇಲ್ಲ. ಅಮೇರದ ರಾಜ ಜೈಸಿಂಗ್ನ ಮೇಲೆ ಶಹಜಹಾನ್ ದಬ್ಬಾಳಿಕೆ ಮಾಡಿ ಅವನ ಮಹಲನ್ನು, ಅಂದರೆ ತಾಜ್ ಮಹಲನ್ನು ಕಬಳಿಸಿದ್ದಲ್ಲದೆ ಅವನಿಂದ ವಶಪಡಿಸಿಕೊಂಡ ಸಂಪತ್ತನ್ನು ಅದರ ನೆಲಮಾಳಿಗೆಯಲ್ಲಿ ಬಚ್ಚಿಟ್ಟಿದ್ದ. ಆ ಸಂಪತ್ತು ಈಗಲೂ ಅಲ್ಲೇ ಇದೆ ಎಂದು ಹೇಳಲಾಗುತ್ತದೆ. ಇತಿಹಾಸಕಾರ PN oak ಹೇಳುವ ಪ್ರಕಾರ ಮುಮ್ತಾಜ್ ಬಗ್ಗೆ ಶಹಜಹಾನ್ಗೆ ಹೇಳಿಕೊಳ್ಳುವಂತಹ ಪ್ರೀತಿಯೇನೂ ಇರಲಿಲ್ಲ. ಆಕೆ ಅವನ ಮೊದಲ ರಾಣಿಯೇನಲ್ಲ. ಅಂತಹ ಸಾವಿರಾರು ಸುಂದರ ಸ್ತ್ರೀಯರು ಅವನ ಬಳಿ ಇದ್ದರು. ಹಾಗಾಗಿ ಯಾವುದೋ ಒಬ್ಬ ಪತ್ನಿಯನ್ನು ಶಹಜಹಾನ್ ಯಾಕೆ ಲೆಕ್ಕಕ್ಕೆ ಇಟ್ಟುಕೊಳ್ಳುತ್ತಾನೆ? ಮುಮ್ತಾಜ್ ಬದುಕಿದ್ದಾಗ ಅವಳ ಹೆಸರಿನಲ್ಲಿ ಯಾವ ಮಹಲನ್ನು ನಿರ್ಮಿಸಲಾರದ ಶಹಜಹಾನ್ ಆಕೆ ಸತ್ತ ಮೇಲೆ ಯಾಕೆ ಮಹಲನ್ನು ನಿರ್ಮಿಸುತ್ತಾನೆ? ಮುಮ್ತಾಜ್ ಸತ್ತಿದ್ದು 1631ರಲ್ಲಿ. ಬುರ್ಹಾನ್ಪುರದ ಬುರುಲ್ಲಾ ಮಹಲ್ನಲ್ಲಿ ಅವಳ ಪಾರ್ಥಿವ ಶರೀರವನ್ನು ಹೂಳಿದ್ದು ಅಲ್ಲೇ. ಇದಾದ 6 ತಿಂಗಳ ನಂತರ ರಾಜಕುಮಾರ ಶಾ ಸುಜನ ಮೇಲ್ವಿಚಾರಣೆಯಲ್ಲಿ ಮುಮ್ತಾಜನ ಶವವನ್ನು ಆಗ್ರಾಕ್ಕೆ ತರಲಾಯಿತಂತೆ. ಆಗ್ರಾದ ದಕ್ಷಿಣದಲ್ಲಿ ಅದನ್ನು ಹೂಳಲಾಯಿತು. ಕೆಲ ಸಮಯದ ನಂತರ ಮತ್ತೆ ಅದನ್ನು ತಂದು ತಾಜ್ ಮಹಲ್ನಲ್ಲಿ ಹೂಳಲಾಯಿತು. ಆಗ ಈ ಸ್ಥಳವನ್ನು ಶಹಜಹಾನ್ ಎಷ್ಟು ಸುಂದರವಾಗಿ ಸಜ್ಜುಗೊಳಿಸಿದನೆಂದರೆ ಅದನ್ನು ನೋಡಿದವರೆಲ್ಲರೂ ಶಹಜಹಾನ್ ಮುಮ್ತಾಜಳನ್ನು ತುಂಬ ಪ್ರೀತಿಸುತ್ತಾನೆ ಅಂತಲೇ ಅಂದುಕೊಂಡಿದ್ದರು.
ಅಷ್ಟೇ ಅಲ್ಲದೆ ತಾಜ್ ಮಹಲನ್ನು ಪ್ರೇಮದ ಪ್ರತೀಕ ಎಂದು ಸಿಕ್ಕ ಸಿಕ್ಕಲೆಲ್ಲ ಬರೆಯತೊಡಗಿದರು. ಮುಮ್ತಾಜ್ ಮೃತಪಟ್ಟಿದ್ದು ಶಹಜಹಾನ್ ಬಾದ್ಶಾ ಸ್ಥಾನವನ್ನು ಅಲಂಕರಿಸಿ 2-3 ವರ್ಷಗಳ ಕಳೆದ ನಂತರ. ಭಾರತದ ಇತಿಹಾಸದಲ್ಲೆಲ್ಲೂ ಇವರಿಬ್ಬರ ಪ್ರೇಮದ ಉಲ್ಲೇಖವೇ ಇಲ್ಲ. ಕೆಲವು ಬ್ರಿಟಿಷ್ ಇತಿಹಾಸಕಾರರು ಈ ಕಲ್ಪಿತ ಪ್ರೇಮದ ಬಗ್ಗೆ ಅಲ್ಲಲ್ಲಿ ಉಲ್ಲೇಖಿಸಿದ್ದನ್ನೇ ಭಾರತೀಯ ಇತಿಹಾಸಕಾರರು ವಿಸ್ತರಿಸಿ ಬರೆದಿದ್ದಾರೆ. ತಾಜ್ ಮಹಲಿನ ಆವರಣದಲ್ಲಿ ಅತಿಥಿಗೃಹ, ಕಾವಲುಗಾರರ ಕೋಣೆಗಳು, ಹಸುಗಳನ್ನು ಕಟ್ಟುವ ಕೊಟ್ಟಿಗೆಗಳು ಮುಂತಾದೆಲ್ಲವೂ ಇವೆ. ಸಮಾಧಿ ಸ್ಥಳದಲ್ಲಿ ಇವೆಲ್ಲವನ್ನು ನಿರ್ಮಿಸುವ ಅವಶ್ಯಕತೆ ಏನಿತ್ತು? ಈ ಕಾರಣಕ್ಕಾಗಿಯೇ ಇದು ಒಂದು ಹಿಂದೂ ದೇವಾಲಯವಾಗಿತ್ತು ಎನ್ನುವುದು ಸಾಬೀತಾಗುತ್ತದೆ ಎಂದು PN okay ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಇದಕ್ಕೆ ಪೂರಕವಾಗಿ ಅವರು ಹಲವು ಸಾಕ್ಷ್ಯಗಳನ್ನು ಒದಗಿಸಿದ್ದಾರೆ. ತಾಜ್ ಮಹಲ್ ಮೇಲಿನ ಕಲಶ ಹಿಂದೂ ದೇವಸ್ಥಾನದ ಕಲಶದಂತಿದೆ. ದೇವಸ್ಥಾನಗಳ ಮೇಲೆ ಚಿನ್ನದ ಕಲಶವನ್ನು ಸ್ಥಾಪಿಸುವ ಸಂಪ್ರದಾಯ ಮೊದಲಿನಿಂದಲೂ ಇದೆ. ತಾಜ್ ಮಹಲ್ನ ನಿರ್ಮಾಣ ಕಾರ್ಯ 1632ರಲ್ಲಿ ಆರಂಭವಾಗಿ 1653ರಲ್ಲಿ ಪೂರ್ಣಗೊಂಡಿತು ಎಂದು ಇತಿಹಾಸದ ಪುಸ್ತಕಗಳಲ್ಲಿ ಇದೆ. ಮುಮ್ತಾಜಳ ಸಾವು 1631ರಲ್ಲಿ ಸಂಭವಿಸಿರುವಾಗ ಅದೇ ವರ್ಷ ಹೇಗೆ ಆಕೆಯ ಪಾರ್ಥಿವ ಶರೀರವನ್ನು ತಾಜ್ ಮಹಲ್ನಲ್ಲಿ ಹೂಳಲು ಸಾಧ್ಯ? ಆಗ ಇನ್ನು ತಾಜ್ ಮಹಲ್ ನಿರ್ಮಾಣವೇ ಆಗಿರಲಿಲ್ಲ. ಅದರ ನಿರ್ಮಾಣವಾಗಿದ್ದೇ 1632ರಲ್ಲಿ. ನಿಜ ಹೇಳಬೇಕೆಂದರೆ 1632ರಲ್ಲಿ ಅಲ್ಲಿದ್ದ ಹಿಂದೂ ದೇವಸ್ಥಾನಕ್ಕೆ ಇಸ್ಲಾಮಿಕ್ ರೂಪ ನೀಡುವ ಕಾರ್ಯ ಆರಂಭವಾಯಿತು. 1649ರಲ್ಲಿ ಅದರ ಮುಖ್ಯ ದ್ವಾರವನ್ನು ನಿರ್ಮಾಣ ಮಾಡಲಾಯಿತು. ಅದರ ಮೇಲೆ ಕುರಾನ್ನ ಬರಹಗಳನ್ನು ಅಳವಡಿಸಲಾಯಿತು. ಭಾರತಕ್ಕೆ ಪ್ರವಾಸ ಬಂದಿದ್ದ ಜೆ ಆಲ್ಬರ್ಟ್ ಮೆಂಡೋಸ್ಲೋ ಎಂಬಾತ ಮುಮ್ತಾಜಳ ಸಾವಿನ 7 ವರ್ಷಗಳ ನಂತರ Voyages and Travels into the East Indies ಎಂಬ ಪುಸ್ತಕ ಬರೆದಿದ್ದಾನೆ. ತಾನು ಆಗ್ರಾದಲ್ಲಿ ಆಗ ಕಂಡ ದೃಶ್ಯಗಳನ್ನು ಅದರಲ್ಲಿ ದಾಖಲಿಸಿದ್ದಾನೆ. ಆದರೆ ಅದರಲ್ಲೆಲ್ಲೂ ತಾಜ್ ಮಹಲ್ ನಿರ್ಮಾಣದ ಕುರಿತು ಉಲ್ಲೇಖವೇ ಇಲ್ಲ. 20,000 ಕಾರ್ಮಿಕರು 22 ವರ್ಷಗಳ ಕಾಲ ತಾಜ್ ಮಹಲ್ ನಿರ್ಮಾಣ ಮಾಡಿದ್ದು ನಿಜವೇ ಆಗಿದ್ದರೆ ಅಷ್ಟು ದೊಡ್ಡ ಕಾರ್ಯವನ್ನು ಮಂಡೆಸ್ಲೋ ತನ್ನ ಪುಸ್ತಕದಲ್ಲಿ ಖಂಡಿತವಾಗಿಯೂ ಉಲ್ಲೇಖ ಮಾಡುತ್ತಿದ್ದನಲ್ಲವೇ? ತಾಜ್ ಮಹಲ್ನ ಮುಖ್ಯದ್ವಾರದ ಕಟ್ಟಿಗೆಯ ಕಾರ್ಬನ್ ಟೆಸ್ಟಿಂಗ್ ಅನ್ನು ಅಮೆರಿಕದ ಪ್ರಯೋಗಾಲಯದಲ್ಲಿ ಮಾಡಿದ್ದಾರೆ. ಆ ಕಟ್ಟಿಗೆ ಶಹಜಹಾನ್ನ ಕಾಲಕ್ಕಿಂತ 300 ವರ್ಷ ಹಳೆಯದು ಎಂಬುದು ಅದರಲ್ಲಿ ಸಾಬೀತಾಗಿದೆ. ಅದಲ್ಲದೆ ಸಮಾಧಿಯನ್ನು ಮಹಲ್ ಅಂತ ಕರೆದಿದ್ದೇಕೆ ಎಂಬುದು ಕೂಡ ಯೋಚಿಸಬೇಕಾದ ಸಂಗತಿ. ತಾಜ್ ಮಹಲ್ ಮೊದಲೇ ಇತ್ತು, ಅದನ್ನು ಸಮಾಧಿಯಾಗಿ ಬದಲಾವಣೆ ಮಾಡಲಾಯಿತು ಎಂದು ಇದರಿಂದ ಸಾಬೀತಾಗುತ್ತದೆ. ಶಹಜಹಾನ್ ತಪ್ಪು ಮಾಡಿದ್ದು ಇಲ್ಲೇ. ಇದರ ಸ್ವರೂಪವನ್ನು ಆತ ಬದಲಿಸಿದ್ದ, ಆದರೆ ಹೆಸರು ಬದಲಿಸುವಲ್ಲಿ ಎಡವಿಬಿಟ್ಟ. ಸ್ನೇಹಿತರೆ, ತಾಜ್ ಮಹಲ್ ಹಿಂದೂ ದೇವಾಲಯ ಎಂಬುದಕ್ಕೆ ಸಾಕಷ್ಟು ಪುರಾವೆಗಳು ಸಿಕ್ಕಿವೆ. ಧನ್ಯವಾದಗಳು ಸ್ನೇಹಿತರೆ.